ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತನ ಸ್ನೇಹಿತರಿಗೆ ಹಾಗೆ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು ಇವತ್ತು ನಮ್ಮ ತಾಲೂಕ್ ಪಂಚಾಯತ್ ಆಫೀಸಲ್ಲಿ ನಮ್ಮ ತಾಲೂಕಿನ ನಮ್ಮ ಕರ್ನಾಟಕ ಸರ್ಕಾರದ ಏನು ಇವತ್ತು ಮಹಾ ನಮ್ಮ ಯೋಜನೆಗಳಿತ್ತು ಈಗ ನಮ್ಮ ಐದು ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಗೃಹ ಜ್ಯೋತಿ ಗೃಹಲಕ್ಷ್ಮಿ ಅನ್ನಭಾಗ್ಯ ಯುವನಿಧಿ ಯೋಜನೆಗಳು ಜಿಲ್ಲಾ ಮಟ್ಟದ ಸಮಿತಿಯನ್ನು ರಚನೆಯಾಗಿ ಒಂದು ವರ್ಷಗಳ ಕಾಲ ಇತ್ತು ಇವಾಗ ತಾಲೂಕು ಮಟ್ಟದ ಸಮಿತಿಯನ್ನು ಆಲ್ರೆಡಿ ನಾವು ರಚನೆ ಮಾಡಿಬಿಟ್ಟಿದ್ವಿ ರಚನೆ ಮಾಡಿ ಆಗಿರುವಂಥ ಕಮಿಟಿನ ತಿರ್ಗಾ ಬೇಡ ಅಂತ ಹೇಳಿದ್ರು ಅದನ್ನು ಚೇಂಜ್ ಮಾಡಬೇಕಾಗಿರುವಂಥ ಒಂದು ಅವಶ್ಯಕತೆ ಬಂತು ಅದಕ್ಕೆ ತಿರ್ಗ ಚೇಂಜ್ ಮಾಡಿ ಇವಾಗ ನಮ್ಮ ಮುನೇಪಣ್ಣವರು ಬೆಂಗಲ್ಲು ಮುನೇಪ್ಪನವರು ಹಿರಿಯರು ಹಿರಿಯ ಮುಖಂಡರು ಅವರಿಗೆ ನಾನು ಇವತ್ತು ನಿಮ್ಮೆಲ್ಲರ ಪರವಾಗಿ ನಮ್ಮ ಸರ್ಕಾರದ ಪರವಾಗಿ ನನ್ನ ಪರವಾಗಿ ಎಲ್ಲ ವೈಯಕ್ತಿಕವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇವತ್ತು ಅವ್ರಿಗೆ ಅಧಿಕಾರ ಕೊಡುವಂಥ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರಿಗ ಮಾರ್ಗದರ್ಶ ಅಂತ ಹಿರಿಯರಾದಂಥ ನಮ್ಮ ಸಿ ಎಂ ಮುನಿಯಪ್ಪನವರು ಬಂದಿದ್ದಾರೆ ಇವತ್ತು ಖುಷಿಯಾದಂಥ ಒಂದು ದಿವಸ ಸಿ ಎಂ ಮುನಿಯಪ್ಪನವ್ರು ಎಲ್ಲೂ ಬರೋದಿಲ್ಲ ಅವರು ತುಂಬ ಸೈಲೆಂಟ್ ಆಗಿರ್ತಾರೆ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಅದೇ ರೀತಿ ನಮ್ಮ ಎಮ್ ಎಲ್ ಸಿ ಅನಿಲನವರು ನಮ್ಮ ಜಿಲ್ಲಾ ಪಂಚಾಯಿತಿ ಶಿವಕುಮಾರ್ ಅವರು ಬಂದ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ನಮ್ಮ ಗೌಡರು ನಮ್ಮ ನನಗೆ ಆತ್ಮೀಯರು ಕೋಲಾರ ಅಲ್ಲಿಂದ್ರೆ ಇಬ್ಬರು ಇದಾರೆ ನಮ್ಮ ಗಂಗಣ್ಣವರು ನಮ್ಮ ಚಿಕ್ಕಿ ಇಬ್ರು ನಮ್ಮ ಅವರು ಬಂದಿದ್ರೆ ಅದನ್ನು ಖುಷಿನೇ ನನಗೆ ಇವತ್ತು ಮುಖ್ಯವಾಗಿ ಈ ಯೋಜನೆಗಳು ಐದು ಯೋಜನೆಗಳೇನಿದೆ ಐದು ಯೋಜನೆಗಳು ನಮಗೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದಂಥ ಯೋಜನೆಗಳಿದೆ ಎಲ್ಲ ಯಾಕಂದ್ರೆ ಅವರೇ ತಾನೇ ಮನೆಗಳು ನೋಡ್ಕೊಳ್ಳೋದು ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಹೆಣ್ಮಕ್ಳೆ ಅದರಿಂದ ನಮ್ಮ ನಗರಸಭೆ ಅಧ್ಯಕ್ಷರಾದ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ನಮ್ಮ ತಹಸೀಲ್ದಾರ್ ಅವರು ನಮ್ಮ ಅವರು ಆಮೇಲೆ ನಮ್ಮ ಟ್ರಾಕ್ಟರ್ ಓನರು ನಮ್ಮ ಶಮಶೇರ್ ಅವರು ಆಮೇಲೆ ಮುಸ್ತಾಫನ್ ಅವರು ಎಲ್ಲರೂ ಬಂದಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಹಾಗೆ ನಮ್ಮ ಅವರು ಹಿರಿಯರು ನನಗೆ ತಂದೆ ಸಂಬಂಧ ನಮ್ಮ ಅವರು ಬಂದಿದ್ದಾರೆ ಅವರು ನಮ್ಮ ಕೌನ್ಸಿಲರ್ಸ್ ಎಲ್ಲ ಇದ್ದಾರೆ ನಮ್ಮ ಎಲ್ಲರಿಗೂ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ಸಿಂಪಲ್ ಆಗಿ ಇವತ್ತೇನು ಅಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಸುಮ್ಮನೆ ಬಂದು ಆದೇಶ ಪತ್ರ ಕೊಟ್ಬಿಟ್ಟು ನೀವು ಕೆಲಸ ಮಾಡಿ ಅಂತ ಹೇಳೋದಲ್ಲ ನಾಲ್ಕು ಜನಕ್ಕೆ ಗೊತ್ತೇ ಆಗಬೇಕು ಏನು ಇವಾಗ ನಮ್ಮ ಮುನಿಯಪ್ಪನವರು ಕೆಲಸ ಇಲ್ಲ ಅವ್ರು ಏನು ಮಾಡಬೇಕು ಈ ತಾಲೂಕಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಬರುವಂತದ್ದು ಏನಾದರೂ ಸಮಸ್ಯೆ ಆದಾಗ ಇಲ್ಲಿ ಬಂದ್ರೆ ಆ ಸಮಸ್ಯೆ ಸಾಲ್ವ್ ಆಗುತ್ತೆ ಈ ತಾಲೂಕಲ್ಲಿ ಬಸ್ಸಲ್ಲಿ ಓಡಾಡುವಂತ ಮಹಿಳೆಯರಿಗೆ ಏನಾದರೂ ಸಮಸ್ಯೆ ಇದ್ದಾಗ ಅವ್ರ ಹತ್ರ ಬಂದ್ರೆ ಆ ಸಮಸ್ಯೆಯನ್ನು ಬಗೆಹರಿಸಬಹುದು ಆಮೇಲೆ ನಮ್ಮ ಹಣ್ಣು ಬಳಿಗೆ ಹತ್ತು ಜಿ ಹಕ್ಕಿ ಕುಡಿಯುವಂತದ್ದು ಆ ಹಕ್ಕಿ ಇದರಲ್ಲಿ ಏನಾದ್ರೂ ವ್ಯತ್ಯಾಸಗಳಿದ್ದಾಗ ಇಲ್ಲಿ ಬಂದಾಗ ಆ ವ್ಯತ್ಯಾಸಗಳು ಪರಿಹಾರ ಆಗ್ತವೆ ಇವನಿಂದೂ ಅಷ್ಟೇ ಏನಾದ್ರು ವ್ಯತ್ಯಾಸ ಇದ್ದಾಗ ಇಲ್ಲಿ ಬಂದ್ರೆ ಪರಿಹಾರ ಆಗುತ್ತೆ ಆಮೇಲೆ ಗೃಹ ಜ್ಯೋತಿಗೂ ಅಷ್ಟೇ ವ್ಯತ್ಯಾಸ ಇದ್ದಾಗ ಈ ಕಚೇರಿಗೆ ಬಂದ್ರೆ ಇಲ್ಲಿ ಇವರು ಅದನ್ನ ಸಾಲ ಮಾಡ್ತಾರೆ ಅಧಿಕಾರಿಗಳು ಕರೆಸಿ ಮಾತಾಡಿ ಸಾಲ ಮಾಡ್ತಾರೆ ಯಾಕೆ ಯಾಕೆಂತಂದ್ರೆ ಜನಗಳಿಗೆ ಗೊತ್ತಾಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು ಯಾರು ನೋಡ್ಬೇಕು ಯಾರು ಮಾತಾಡ್ಬೇಕು ಅನ್ನೋದು ಒಂದು ಬೇಕಾಗುತ್ತೆ ಅದರಿಂದ ಇವತ್ತು ಇಲ್ಲಿ ಯಾಕಂದ್ರೆ ಎಲ್ಲ ತಾಲೂಕು ಗ್ಯಾರಂಟಿ ಅಧ್ಯಕ್ಷರಿಗೆ ಎಲ್ಲಿ ಆಫೀಸ್ ಗಳು ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಶಿವಕುಮಾರ್ ಅವರಿಗೆ ನಾವು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಆಫೀಸ್ ಅನ್ನ ಕೊಡ್ತೀವಿ ಇಲ್ಲಿ ಅವರು ಅಲ್ಲೂ ಆಫೀಸ್ ಮಾಡ್ತಾ ಇದ್ದಾರೆ ಇವಾಗ ತಾಲೂಕಾ ಅಧ್ಯಕ್ಷರಿಗೆ ನಮ್ಮ ಮುಣೆಪ್ಪನವ್ರಿಗೆ ಆಫೀಸ್ ಕೊಡ್ಬೇಕು ಅಂದ್ರೆ ಒರಿಜಿನಲ್ ಆಗಿ ಆಫೀಸ್ ಬಂದ್ಬಿಟ್ಟು ಶಾಸಕರ ಕಚೇರಿ ತಾಲೂಕ್ ಪಂಚಾಯತ್ನಲ್ಲಿ ಇದು ಶಾಸಕರ ಕಚೇರಿ ಇದು ನನಗೆ ಕೊಡಬೇಕಾಗಿದೆ ಆಫೀಸ್ ನನಗೇನು ಮಾಡಿದ್ರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣ ಅವರು ಅವ್ರ ಆಫೀಸನ್ನು ನಾನು ಯೂಸ್ ಮಾಡ್ಕೊಂಡಿನ ಅಂತ ನಮಗೆ ಆ ಆಫೀಸನ್ನ ಬಿಟ್ಕೊಟ್ರು ಅದಕ್ಕೆ ನಮ್ಮ ಆಫೀಸನ್ನು ನಮ್ಮ ಮುನಿಯಪ್ಪ ಅವ್ರಿಗೆ ಬಿಟ್ಕೊಂಡಿದ್ದು ಆ ಆಫೀಸನ್ನು ಯೂಸ್ ಮಾಡ್ಕೊಳ್ಳಿನ ಎಲ್ಲ ಅಂದರೆ ಕೋಸ ಕುಂತು ಈ ತಾಲೂಕಿನ ಜನಕ್ಕೋಸ್ಕರ ಒಂದು ಜಾಗದಲ್ಲಿ ಸೆಂಟರ್ ಜಾಗದಲ್ಲಿ ಇರಲಿ ಅಂತ ನಾವು ಕೊಟ್ಟಿದ್ದೀವಿ ಅವ್ರ ಆಫೀಸ್ ಅಂದರೆ ಮುನೇಪನ್ನ ಅವ್ನ ಹಿರಿಯರು ಎಲ್ಲ ಗೊತ್ತಿರುವಂಥವ್ರು ಎಲ್ಲ ರೀತಿಯಾದಂತ ತಿಳ್ಕೊಂಡಿರೋರು ಜನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇರೆಗೆ ಅವ್ರು ಒಳ್ಳೇದು ಮಾಡಿದರೆ ಇನ್ನು ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇಲೆ ಅವ್ರನ್ನ ಆ ಸ್ಥಾನದಲ್ಲಿ ನಾವು ಕೊಡಿಸಿದೀವಿ ಅದೇ ರೀತಿ ಇವತ್ತು ನಮ್ಮ ಅಣಿರನ್ನು ಇಷ್ಟೊತ್ತು ಹೇಳ್ಕೊಂಡು ಬಂದರು ಯಾರ್ಯಾರು ಏನೇನು ಅವಕಾಶಗಳನ್ನ ಕೊಟ್ಟಿದ್ದೀವಿ ಅಂತ ಈ ಅವಕಾಶಗಳು ಯಾವುದೇ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ನಾನು ಶಾಸಕನಾದ್ಮೇಲೆ ಮೂರು ತಿಂಗಳಲ್ಲಿ ಸಿ ಎಂ ಅಣ್ಣವ್ರ ನೇತೃತ್ವದಲ್ಲಿ ಒಂದು ಸಭೆ ಸೇರಿ ನಾವು ಎಲ್ ಎಚ್ ಸೇರಿ ಅಲ್ಲಿ ಲಿಸ್ಟ್ ಮಾಡಿದ್ವಿ ಎಲ್ಲೆಲ್ಲಿ ಯಾರ್ಯಾರನ್ನ ಏನೇನು ಮಾಡಬೇಕು ಅನ್ನೋದನ್ನ ಲಿಸ್ಟ್ ಮಾಡಿದ್ವಿ ಆ ಲಿಸ್ಟನ್ ಪ್ರಕಾರವಾಗಿ ನಜೀರ್ ಅವರು ನಾನು ಅವರು ನಾವೆಲ್ಲರೂ ಸೇರಿ ಅದರ ಪ್ರಕಾರವಾಗಿ ನಮ್ಗೆ ಆ ನಾಮನಿಗೆ ಏನೇನು ಮಾಡಬೇಕು ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತೀವಿ ಒಳ್ಳೆ ರೀತಿಯಾದಂಥ ನಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ ಇದೆ ನಮಗೆ ಖಂಡಿತವಾಗ್ಲೂ ನಾವು ಅದನ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ఎల్గూ